ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ ಕನ್ಯಾ ರಾಶಿಯವರು ಅಂದರೆ ಮಾಟ ಮಾಟಮಂತ್ರ ದೋಷಗಳಿಗೆ ಪರಿಹಾರ ಏನು ಅನ್ನತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಏನು ಮಾಡಿದ್ರೆ ಅವರು ಮಾಟಮಂತ್ರ ದೋಷಗಳಿಂದ ಸ್ವಲ್ಪ ಹೊರಬರ್ಬೋದು ಸ್ವಲ್ಪ ಸುಖವಾಗಿ ನೆಮ್ಮದಿಯಾಗಿ ಇರಲಿಕ್ಕೆ ಆಗ್ತದೆ ಅವರಿಗೆ ಅನ್ನತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ ಹಾಗೂ ಯಾವ್ಯಾವ ರೀತಿಯಲ್ಲಿ ಅವರಿಗೆ ಮಾಟಮಂತ್ರ ಯಾವ ಸೆಕ್ಷನ್ ಅಂದರೆ ಯಾವ ವಿಭಾಗದಲ್ಲಿ ಅವರಿಗೆ ಅವರ ಜೀವನದಲ್ಲಿ ಜೀವನದ ಎಲ್ಲಿಂದ ಸಮಸ್ಯೆ ಆಗ್ಬೋದು ಅವರಿಗೆ ಮಾಟವಂತ್ರ ಅಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ರಾಶಿಯವರಿಗೆ ವೈಯಕ್ತಿಕ ಜಾತಕದಲ್ಲಿ ಎಲ್ಲಿರ್ತಾನೆಯೋ ಅಲ್ಲಿಯೇ ಅವರಿಗೆ ಮಾಟಮಂತ್ರ ಸಂ ಜಾಸ್ತಿ ಆಗುವ ಇರ್ತದೆ ಅಂದರೆ ರಾಶಿಯರ ವೈಯಕ್ತಿಕ ಜಾತಕದಲ್ಲಿ ತುಲಾರಾಶಿಯಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ಶನಿ ಇದ್ದಾನೆ ಅಂದರೆ ಎಲ್ಲೋ ದೂರದಲ್ಲಿ ಕುಟುಂಬಸ್ಥರು ನೆಂಟ್ರಿಷ್ಟರು ಇಲ್ಲಿಂದನೇ ಸ್ವಲ್ಪ ಶತ್ರುಗಳು ಜಾಸ್ತಿ ಇಲ್ಲೇ ಇವ್ರು ಅವರೇ ಮಾಟಮಂತ್ರ ಮಾಡೋ ತನಕ ಹೋಗ್ಬಿಡ್ತಾರೆ ನೆಂಟ್ರಿಷ್ಟ್ರೇ ಮಾಟಮಂತ್ರ ಮಾಡ್ತಾರೆ ಎಲ್ಲೋ ಹೋಗ್ಬೇಕಲ್ರಿ ದುಷ್ಮನ್ ಕಾಯಿ ಅಂದರೆ ಬಗಲ್ಮೆ ಅಂತ ನಮ್ಮ ನೆಂಟ್ರಿಶ್ಟ್ ನಮಗೆ ಬೇಕಾದಷ್ಟು ಮಠಮಂತ್ರ ಮಾಡಿಸ್ತಾರೆ ರೀ ಅಂತಾರಲ್ಲ ಸೊ ವೈಯಕ್ತಿಕ ಜಾತಿಗಳು ಶನಿಯಲ್ಲಿ ಇರ್ತಾನೆ ನಾನು ನೋಡಬೇಕು ವೈಯಕ್ತಿಕ ಜಾತಿಗಳು ನಿಮಗೆ ಮೀನದಲ್ಲಿ ಶನಿ ಇರ ಶನಿ ಇದ್ದಾನೆ ಅಂತಂದರೆ ಫ್ರೆಂಡ್ಸ್ಗಳು ಎದುರುಗಡೆ ಒಂಥರ ಹಿಂದ್ಗಡೆ ಒಂಥರ ಫ್ರೆಂಡ್ಸು ಎದುರುಗಡೆ ಚೆನ್ನಾಗಿರ್ತಾರೆ ಹಿಂದ್ಗಡೆ ನಿಮ್ಗೆ ಮಾಟಮಂತ್ರ ಮಾಡಿಸ್ಬಿಡ್ತಾರೆ ಅಂತ ಅರ್ಥ ಅಂದರೆ ಮಾಡಿಸೇ ಬಿಡ್ತಾರೆ ಅಂತ ಅರ್ಥ ಅಲ್ಲ ಶತ್ರುಗಳು ಅವ್ರು ಆಗಿರ್ತಾರೆ ಅಂತ ಸೊ ಅವ್ರು ಆ ಲೆವೆಲ್ಗೆ ಹೋಗ್ಬಹುದು ಹೋಗದೆನೂ ಇರಬಹುದು ಹೇಳೋಕ್ಕಾಗಲ್ಲ ಸಾಮಾನ್ಯವಾಗಿ ಹೇಳ್ತಾ ಇರೋದು ಇಲ್ಲಾಂದ್ರೆ ನಾವು ಪ್ರಶ್ನೆಶಾಸ್ತ್ರ ಕವಡೆ ಹಾಕಿಸಿ ಪ್ರಶ್ನೆಶಾಸ್ತ್ರ ಮುಖಾಂತರವಾಗಿ ಮಾಟಮಂತ್ರ ಆಗಿದೆಯಾ ಇಲ್ಲವಾ ಆ ಲಕ್ಷಣಗಳ ಮೇಲೆ ತಿಳ್ಕೊಳ್ಬೇಕು ಮಾಟಮಂತ್ರ ಆಗಿದ್ದರೆ ಏನು ಪರಿಹಾರ ಯಾರಿಂದಾಗಿದೆ ಏನಾಗಿದೆ ಯಾವ ಪ್ರಮಾಣದಲ್ಲಿದೆ ಏನು ಪರಿಹಾರ ಪ್ರಶ್ನೆಶಾಸ್ತ್ರದಲ್ಲಿ ತಿಳ್ಕೊಬೇಕು ಸೊ ಅದರಿಂದ ಈ ದೋಷಗಳನ್ನು ನೀವು ನಿಮ್ಮ ವೈಯಕ್ತಿಕ ಜಾಗದಲ್ಲಿ ಶನಿಯನ್ನು ಆಧರಿಸಿ ಕೂಡ ಇರ್ತದೆ ಇವಾಗ ಹತ್ತಿರ ಮನೆಯಲ್ಲಿ ಶನಿ ಇದ್ದಾರೆ ಅಂದರೆ ಕನ್ಯಾ ರಾಶಿಯವರಿಗೆ ಎಲ್ಲಿ ಜಾಬಿಗೆ ಹೋಗ್ತಾರಲ್ಲ ಜಾಬಿಗೆ ಹೋದಲ್ಲೇ ಅವರಿಗೆ ಅವ್ರ ಕೆಲಸ ಮಾಡೋರಲ್ಲ ಅಲ್ಲೇ ಶತ್ರುಗಳು ಜಾಸ್ತಿ ಇದ್ದಾರೆ ಅವರಿಗೆ ಅಲ್ಲೇ ಹೆಲ್ಪ್ ಮಾಡೋರು ಇದ್ದಾರೆ ಅಲ್ಲೇ ಶತ್ರುಗಳು ಶತ್ರುತ್ವ ಮಾಡೋರು ಇದ್ದಾರೆ ಅಂತ ಆ ಶತ್ರುಗಳು ತುಂಬ ಜಾಸ್ತಿ ಆಗಿಬಿಟ್ರೆ ಅಂದರೆ ನಿಮ್ಮೆಲ್ಲಿ ಸಿಟ್ಟು ಜಾಸ್ತಿ ಆಗ್ಬಿಟ್ರೆ ಮಾಟಮಂತ್ರ ಲೆವೆಲ್ಗೂ ಹೋಗ್ಬೋದು ಕರ್ನಾಟಕದಲ್ಲಿದ್ದರೆ ಶನಿ ಏನು ಬಿಸ್ನೆಸ್ಸು ಇತ್ಯಾದಿ ವ್ಯವಹಾರ ಮಾಡ್ತಾರೆ ಆ ಬಿಸ್ನೆಸ್ ಜಾಗ ವ್ಯವಹಾರಗಳ ಜಾಗದಲ್ಲಿ ನಿಮಗೆ ಮಾಟಮಂತ್ರಗಳು ಮಾಡೋರ ಸಂಖ್ಯೆ ಹುಟ್ಟಬಹುದು ಬಹುದು ಅಲ್ಲೇ ಇರ್ತಾರೆ ಅಂತಲ್ಲ ಬಹುದು ನೋಡಬೇಕಾಗ್ತದೆ ಸಲ ಪ್ರಶ್ನಶಾಸ್ತ್ರ ಕವಡೆ ಇತ್ಯಾದ್ರೆ ಯಾಕೆಂದ್ರೆ ಮಾಟಮಂತ್ರ ಅನ್ನೋದು ಜಾತಕದ ಮೇಲೆಲ್ಲ ಪ್ರಶ್ನಶಾಸ್ತ್ರ ಕವಡೆ ಮೇಲೆ ಡಿಪೆಂಡ್ ಆಗಿರ್ತದೆ ಆದ್ದರಿಂದ ಸೊ ಅದರಿಂದ ನೀವು ಚೆಕ್ ಮಾಡಬೇಕಾಗ್ತದೆ ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಇರ್ತದೆ ಭಾಳ ಜನಕ್ಕೆ ಅನುಮಾನ ಇರ್ತದೆ ನನಗೆ ಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ ಯಾವ ಕಾರಣಕ್ಕಾಗಿದೆ ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂತಹ ಅನುಮಾನಗಳು ಪ್ರಶ್ನೆಗಳು ಇರ್ತದೆ ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇತಿಗೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನ ಪ್ರಶ್ನ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂತಹ ಉಲ್ಲೇಖಗಳು ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ ಪ್ರಶ್ನೆ ಮಾರ್ಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಯಾರು ಮಂತ್ರಾದಿ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ ಅಂದರೆ ಅವ್ರಿಗೆ ಅನುಭವಕ್ಕೆ ಬರುವಂಥ ಲಕ್ಷಣಗಳು ಅಂತ ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ರೆ ಬಹಳ ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸುಗಳು ಬೆಳಿತಾ ಇದೆ ಅನ್ನತಕ್ಕಂಥದ್ದು ಇರಬಹುದು ಅಥವಾ ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇದೆ ಅನ್ನುವಂಥದ್ದು ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬ ಚೆನ್ನಾಗಿ ಸಡನ್ನಾಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ ಇದು ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು ಆಫೀಸಲ್ಲಾಗಿರಬಹುದು ಮನೆಯಲ್ಲಾಗಿರಬಹುದು ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು ಹಾಂ ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು ಏನು ವಿಚಾರನೇ ಇಲ್ಲ ಆದರೂ ಕೂಡ ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡಲಿಕ್ಕೆ ಹೋದರೆ ಸೊ ಹೀಗೆ ಹಲವಾರು ವಿಚಾರಗಳು ಅಂದರೆ ಅನುಭವಕ್ಕೆ ಬರ್ತದೆ ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬ ಸಿಗ್ತಾ ಇರತಕ್ಕಂಥದ್ದು ಇದೆಲ್ಲ ಮಂತ್ರದ ಲಕ್ಷಣಗಳಾಗಿರುತ್ತೆ ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ ಡಾಕ್ಟರ್ ಹತ್ರ ಹೋದರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನು ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ ಆದರೆ ನಿಮಗೆ ಮಾತ್ರ ತುಂಬ ಹಿಂಸೆ ಆಗ್ತಾನೇ ಇರುತ್ತೆ ಮೇಲಿಂದ ಮೇಲೆ ಹಿಂಸೆ ಆಗ್ತಾನೇ ಇದೆ ಅಂತ ಸೊ ಯಾಕೆ ಹಿಂಗಾಗ್ತಾ ಇದೆ ಮಾಟ ಮಂತ್ರ ಲಕ್ಷಣ ಪ್ರಶ್ನಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನು ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ ಸೊ ಪೃಚ್ಛಕ ಲಕ್ಷಣ ಅಂತಂದರೆ ಪ್ರಶ್ನೆ ಕೇಳುವವರ ಲಕ್ಷಣ ಹಾಗೂ ನಮಗೆ ಕವಡೆಗಳನ್ನು ಹಾಕಿ ಅಭಿಮಂತ್ರಣೆ ಮಾಡಿ ಪ್ರಶ್ನಶಾಸ್ತ್ರವನ್ನು ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಕ್ತಕ್ಕಂತಹ ಆರೂಢ ಲಗ್ನ ಷಷ್ಠ್ಯಾಧಿಪತಿ ಬಾಧಕಾಧಿಪತಿಯ ಒಂದು ಯೋಗಾವಳಿಗಳು ಅಂದರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದ್ರ ಮುಖಾಂತರವಾಗಿ ನಾವು ಅಭಿಚಾರ ಅಂದರೆ ಮಾಟಮಂತ್ರ ಆಗಿದೆಯಾ ಇಲ್ಲವೋ ಅನ್ನತಕ್ಕಂಥದ್ದು ಒಂದು ವಿಚಾರ ಆದರೆ ಯಾವ ಪ್ರಮಾಣದಲ್ಲಾಗಿದೆ ಯಾವ ಕಾರಣಕ್ಕೆ ಆಗಿದೆ ಎಲ್ಲವೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬೋದು ಪ್ರಶ್ನಶಾಸ್ತ್ರದ ಮುಖಾಂತರವಾಗಿ ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ ಹಂತು ಕಾಮಾದಿ ಪ್ರಭೇದಗಳು ಬರುತ್ತೆ ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮ ಕೃತ್ರಿಮ ಮಾಟಮಂತ್ರಾದಿಗಳನ್ನು ಸುಲಭವಾಗಿ ತೆಗಿಬಹುದು ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ ಯಾವುದನ್ನು ಯಾವ ದೇವತಾ ಆರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ ಈ ಮಾಟಮಂತ್ರಾದಿ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳು ಇದೆಯಾ ಗುರುಗಳೇ ಇದಕ್ಕೆ ನಾವು ಏನು ಮಾಡಂದ್ರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಅಲ್ಲದು ಮಾಡ್ಕೊಳ್ಳೋಕೆ ಆಗಲ್ಲ ಆದರೆ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಥರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು ಆಗಿರಬಹುದು ಅಥವಾ ಒಂದು ರಕ್ಷಾ ಕವಚ ಯಾರು ಏನೇ ಮಾಡಿದ್ರೂ ಸಹ ನಿಮಗೆ ತಾಗ್ದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ ನಮ್ಮ ಉದ್ಯೋಗಕ್ಕೆ ನಮ್ಮ ವ್ಯಾಪಾರ ವ್ಯವಹಾರಕ್ಕೆ ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು ನಾವು ಮಾಡಿ ನಮ್ಮ ಶರೀರಕ್ಕೊಂದು ಒಂದು ರಕ್ಷಾ ಕವಚ ಬೇಕು ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾರೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡಿಬಿಡ್ತಾರೆ ಗುರುಳೆ ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಇರ್ತೀರಿ ಅದಕ್ಕೆ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚು ನಿಮಗೆ ಬೇಕಲ್ವೇ ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಂತ್ರದಿಂದ ನೀವು ತಡೆದುಕೊಳ್ಳಲಿಕ್ಕೆ ನೀವೇನೇನು ಮಾಡಿಕೊಳ್ಬಹುದು ಅನ್ನತಕ್ಕಂಥದ್ದನ್ನು ನಾವು ನೋಡೋಣ ಬಹಳ ಮುಖ್ಯವಾಗಿ ದತ್ತಾತ್ರೇಯರ ಆರಾಧನೆ ಮಾಡಬೇಕು ದತ್ತಾತ್ರೇಯರ ಆರಾಧನೆ ಗುರುಗ್ರಹದ ಆರಾಧನೆ ಶ್ರೀಧರ ಸ್ವಾಮಿಗಳ ಒಂದು ಆರಾಧನೆ ಮಾಡಬಹುದು ಗಾಣಗಾಪುರಕ್ಕೆ ಹೋಗಿ ಆರಾಧನೆ ಮಾಡ್ಬೋದು ಮಂತ್ರಾಲಯಕ್ಕೆ ಹೋಗಿ ಬರ್ಬೋದು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಗುರುವಾರ ಏನಾಗುತ್ತೆ ನಿಮಗೆ ಬಹಳ ಮುಖ್ಯವಾಗಿ ರುದ್ರ ಗುರುನ ಒಂದು ಆರಾಧನೆ ಈಶ್ವರ ಹಾಗೂ ಗುರುವಿನ ಒಂದು ಆರಾಧನೆಯನ್ನು ಮಾಡಬೇಕು ಅಂತ ಬರ್ತದೆ ಅದರಲ್ಲಿ ಏನಾಗ್ಬಿಡ್ತದೆ ನಿಮಗೆ ಬಹಳ ಮುಖ್ಯವಾಗಿ ಈ ಗುರುವಾರಗಳಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸೋದು ಕಾಂಬಿನೇಷನ್ ಚೆನ್ನಾಗಿರ್ತದೆ ಅಥವಾ ಗುರುವಾರಗಳಲ್ಲಿ ಈ ಗಾಣಗಾಪುರನಾಗಿರಬಹುದು ಅಥವಾ ಮಂತ್ರಾಲಯ ಆಗಿರಬಹುದು ಅಥವಾ ವರದಹಳ್ಳೀಶ್ವರಿ ಈ ಥರ ಗುರುವಾರಗಳಲ್ಲಿ ಹೋಗಿ ದರ್ಶನ ಪ್ರಾರ್ಥನೆ ಪೂಜೆ ಮಾಡ್ಕೊಂಡು ಬರ್ತಕ್ಕಂಥದ್ದಿರಬಹುದು ಈ ಥರ ಗುರುವಿನ ಆರಾಧನೆ ಈಶ್ವರನ ಅಥವಾ ಮನೆ ಹತ್ತಿರದಲ್ಲಿರುವ ಈಶ್ವರನ ದೇವಸ್ಥಾನಕ್ಕೆ ಗುರುವಾರಗಳಲ್ಲಿ ಹೋಗಿ ರುದ್ರಾಭಿಷೇಕ ಮಾಡಿಸ್ತಕ್ಕಂಥ ಹೀಗೂ ಮಾಡಬಹುದು ಗುರುವಾರ ಗುರುವಾರ ಅಥವಾ ಶನಿವಾರ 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 ಒಂದು ಒಪ್ಪತ್ತು ಅಂದರೆ ಈ ಬಿ ಪಿ ಶುಗರ್ ಸಮಸ್ಯೆ ಇಲ್ಲ ಅಂತಾದಾಗ ಒಂದು ತುಪ್ಪ ಉಪವಾಸ ಮಾಡಿದ್ರೂ ಸಹ ಬಹಳ ನಿಮಗೆ ಈ ಸಮಸ್ಯೆಗಳಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಪರಿಹಾರ ಮಾಡ್ಕೊಳ್ಬೋದು ಒಂದು ವಿಶೇಷವಾದ ಮಂತ್ರವನ್ನು ಕೊಡ್ತೇನೆ ವಿಡಿಯೋ ಎಂಡಲ್ಲಿ ಆ ಮಂತ್ರವನ್ನು ಡೈಲಿ ನೀವೊಂದು ಹತ್ತು ಹನ್ನೊಂದು ಬಾರಿ ರಿಪೀಟೆಡ್ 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 ಕೇಳಿಸ್ಕೊಳ್ತಕ್ಕಂಥದ್ದು ಕೂಡ ಆಗುತ್ತೆ ಈಗ ನೀವೇ ಜಪ ಮಾಡುವಂಥದ್ದು ಅಂದರೆ ಒಂದು ವಿಶೇಷ ಮಂತ್ರ ಹೇಳ್ತಾನೆ ಓಂ ಅಘೋರಾಯ ನಮಸ್ತುಭ್ಯಂ ಘೋರ ಘೋರ ಚ ಘೋರ ಮೃತ್ಯು ವಿನಾಶಾಯ ಅಘೋರಾಯ ನಮೋ ನಮಃ ಈ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾನೆ ಬೇಕಾದ್ರೆ ಬರೆದಿಟ್ಕೊಂಡು ಓದಿ ನೀವೇ ಜಪ ಮಾಡಬಹುದು ಇಲ್ಲಾಂದರೆ ವೀಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಮಂತ್ರವನ್ನು ಹೇಳ್ತಾನೆ ಆ ಮಂತ್ರವನ್ನು ಡೈಲಿ ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಬಹುದು ಇದೆಲ್ಲ ಅಲ್ಲದೆ ಇನ್ನೂ ವಿಶೇಷವಾಗಿರ್ತಕ್ಕಂತಹ ಪರಿಹಾರ ಬೇಕು ನಿಮಗೆ ಅಂದರೆ ಯಾವುದೇ ಮಾಟ ಮಂತ್ರಗಳನ್ನು ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ಕವಚ ನಿಮಗೆ ಕೊಡಲಿಕ್ಕೋಸ್ಕರವಾಗಿ ನಾವು ಹೇಳುವಂಥ ಹಳವಾರು ರೂಲ್ಸ್ ಇರ್ತದೆ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಇಲ್ಲ ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಮಾಡಲಿಕ್ಕಾಗದೇ ಇರಬಹುದು ನೀವು ಬಹಳ ಕಷ್ಟಪಡ್ಬೋದು ಇಲ್ಲ ಸ್ವಾಮಿ ನೀವು ಹೇಳಿದೆ ಆಗಲ್ಲ ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯ ದಿವಸ ಅವತ್ತು ಶುಕ್ರವಾರ ಶುಕ್ರವಾರ ಅಮಾವಾಸ್ಯವಂದಿದೆ ಬಹಳ ಪವರ್ಫುಲ್ ದಿವಸ ಅದು ಅವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನು ಶತ್ರು ನಿಗ್ರಹ ಬಗಳಾಮುಖಿ ಆ ಒಂದು ದೇವಿಯ ಆರಾಧನೆಯನ್ನು ಅವತ್ತು ಜುಲೈ ಐದನೇ ತಾರೀಕು ಇದ್ದೇವೆ ಅಷ್ಟೇ ಅಲ್ಲ ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ ಯಾಕೆಂದರೆ ಈ ಮಾಟಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರುತ್ತೆ ತುಂಬ ಚೆನ್ನಾಗಿದ್ದೆ ಸ್ವಾಮಿ ಮಾಟಮಂತ್ರ ಮಾಡಿಸ್ ನಾನು ಮುಲಗಿಸಿಬಿಟ್ರು ನಾನು ಎದಳಂಗೆ ಆಗ್ದಂಗೆ ಮಾಡಾಕ್ಬಿಟ್ರು ಹೇಳ್ತಾರೆ ಸೊ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಶತ್ರುಗಳನ್ನು ನೋಡಿ ಏನಾಗ್ತದೆ ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ಬಿಡೋದು ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ ಯಾಕೆ ಅಂತಂದರೆ ಬಹಳ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ ಆದರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ಏನೂ ಮಾತಾಡೋಕ್ಕಾಗಲ್ಲ ನೀನೇನ ಶತ್ರು ನಂಗೆ ಗೊತ್ತಿದೆ ಅಂತಲೂ ಆಗಲ್ಲ ಸೊ ನಿಮ್ಮ ಅವರು ನಗನಗುತ್ತಾ ಗೋಮುಖ ವ್ಯಾಗ್ರಗಳಿದ್ದಂಗೆ ನೀವು ನಗನಾಗುತ್ತಾ ನಿಮ್ಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ ಸೊ ಆದ್ರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗುತ್ತೆ ಅಂದರೆ ಅವರನ್ನ ಅವರನ್ನೇ ನಿಗ್ರಹಿಸಬಹುದು ನೀವು ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮ ಅರ್ಚನೆ ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳು ಯಾರು ನಿಮ್ಮನ್ನು ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ ಅಲ್ಲ ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯೂ ಸಹ ಪರಿಹಾರವಾಗ್ತದೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಎಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾಕವಚವನ್ನು ಕೊಡ್ತಾ ಇದ್ದೆ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲಮೃತ್ಯುಂಜಗೆ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು ಈ ಮ ಅಷ್ಟೇ ಅಲ್ಲ ಇನ್ನು ನಿಮ್ಮ ಈ ಮಾಟ ಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈಕೈ ಎಲ್ಲ ಸಾಲ ಆಗಿ ಏನು ಮಾಡ್ಕೊಂಡಿರ್ತಾರೆ ಅಂದ್ರೆ ಇರೊಬ್ಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತಾರೆ ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಭೈರವನ ಆರಾಧನೆ ಮಾಡಬೇಕು ಸ್ವರ್ಣಾಕರ್ಷಣ ಭೈರವ ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಬರತಕ್ಕಂತಹ ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಕವಚವನ್ನು ಅಭಿಮಂತನೆ ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬ ಕಾಂಪ್ಯಾಕ್ಟ್ ಆಗಿ ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು ಆರಾಮ ನಿಮ್ಮ ಜೇವಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು ಏನು ತೊಂದರೆ ಇಲ್ಲ ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ ನಂತರ ನಿಮ್ಮ ದೇವರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡ್ರೆ ಸಾಕು ಬಹಳ ಏನು ತೊಂದರೆ ಇಲ್ಲ ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ಅದರಲ್ಲಿ ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಅದ್ರ ಜೊತೆಗೆ ಶತ್ರು ಬಗಳಾಮುಖಿ ಹೋಮ ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಇನ್ನೂ ಹೇಳುತ್ತೇನೆ ನಿಮಗೆ ಬಹಳಷ್ಟು ಜನ ಏನು ಮದುವೆ ಆಗಬಾರ್ದು ನಿಮಗೆ ಅಂತ ಮಂತ್ರ ಮಾಡಿಸೋರು ಅಂತಾರೆ ಎಷ್ಟು ವಯಸ್ಸಾದ್ರು ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯಿತು ಗೊತ್ತಾಗ್ತಾ ಇರೋದಿಲ್ಲ ಜಗಳ ಮಾಡ್ತಾರೆ ಆ ಅಲ್ಲಿ ಮಾಟಮಂತ್ರ ಮಾಡ್ಸಿರ್ತಾರೆ ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಲಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು ಅಥವಾ ಮದುವೆ ಆಗೋದ್ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಹೋಗ್ಬಿಡ್ಲಿ ಅಂತ ಮಾಟಮಂತ್ರ ಮಾಡಿಸೋರ ಸಂಖ್ಯೆ ಇದೆ ಬೇಕಾದಷ್ಟು ಇರ್ತದೆ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದರೆ ಈಗ ಮದುವೆ ಆಗದಿರೋರಿಗೂ ಹೆಲ್ಪ್ ಆಗುತ್ತೆ ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಬಗಳಾಮಖಿ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ ಶನಿಶಾಂತಿ ಹೋಮ ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ ಯಾಕೆಂದರೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಂ ಯಾವುದೇ ದೇವರ ಪೂಜೆ ಮಾಡಿದ್ರು ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನು ಅಶುಭವನ್ನ ಕೊಡ್ತಕ್ಕಂಥದ್ದು ಆದ್ದರಿಂದ ನಾವು ಇಷ್ಟೆಲ್ಲ ಶುಭವಾಗಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹಮುಖಪೂರ್ವಕವಾಗಿ ಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ ಶನಿ ಪೀಡೆಗಳ ಪರಿಹಾರವಾಗಿ ಗುರು ದೋಷಗಳ ಪರಿಹಾರವಾಗಿ ಗುರು ಗುರುಬಲಪ್ರಾಪ್ತಿಯಾದಾಗ ಆದಾಗ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ ಆದ್ದರಿಂದ ಶನಿಶಾಂತಿ ಗುರುಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಮಾಡಿ ಹಾಗೆ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳೋಕಾಗದಿರೋ ಬಂಗಾರ ಇರಬಹುದು ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಬ ಖರೀದಿ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಬಂಗಾರ ಇರಬಹುದು ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ ನಿಮಗೇನೋ ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ ಯಾರ್ಯಾರು ನೋಡಿದ್ರೂ ನಿಮ್ಮನ್ನು ಹೊಟ್ಟೆ ವರ್ಕೊಂತಾರೆ ಗೊತ್ತಿಲ್ವಲ್ಲ ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು ಅವರು ನಿಮ್ಮನ್ನು ನೋಡಿಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು ನಿಗ್ರಹ ಬೇಕು ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರ್ದು ಅಂದರೆ ನಿಗ್ರಹ ಬೇಕು ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು ಅದರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ ಇದು ಏನಂತಂದರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು ಅಥವಾ ಎಲ್ಲೋ ನಡೆದಾಡಬಾರ್ದ ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರಿಕೊಂಡು ಬಂದಿದ್ದಿರಬಹುದು ಅಥವಾ ಗ್ರಹಚಾರವಶಾತ್ ಟೈಮ್ ಸರಿಯಿಲ್ಲ ಆರೋಗ್ಯ ಹಾಳಾಯಿತು ಅಂತ ಆಮುಖ ಬಂದಿದ್ದಿರಬಹುದು ಏನೇ ಬಂದಿದ್ದರೂ ಸಹ ಅದು ಪರಿಹಾರವಾಗಬೇಕು ಅಂತಂದರೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಬಹಳ ಆಗಿರತಕ್ಕಂಥದ್ದು ಸೊ ಅದರಿಂದ ಕಾಳಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಇದೆ ಅಂತಂದಾಗ ಆ ಕಾಲಕಾಲಕ್ಕೆ ತಕ್ಕ ಬರ್ತಕ್ಕಂಥ ಯಾವುದೇ ರೋಗಬಾಧೆಗಳಿದ್ರೂ ಅದು ನಿಗ್ರಹಿಸ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮಲ್ಲಿ ರಸ ಸಂಕಲ್ಪ ಮಾಡ್ತೇನೆ ಶುಕ್ರವಾರ ಅಮಾವಾಸ್ಯ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ಮೆಸೇಜ್ ಸಂಕಲ್ಪ ಮಾಡ್ತೇನೆ ಎಲ್ಲ ಹೋಮಗಳು ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಶತ್ರು ನಿಗ್ರಹಗಳ ಅಕ್ಮುಖಿ ಹೋಮ ಕಾಲಮೃತ್ಯುಂಜಯ ಶಾಂತಿ ಹೋಮ ಸ್ವಯಂವರ ಪಾರ್ವತಿ ಹೋಮ ಗುರುಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ ಎಲ್ಲ ಹೋಮಗಳನ್ನು ಹತ್ತುವರೆಯಿಂದ ಶುರು ಮಾಡ್ತೇವೆ ಎಲ್ಲ ಲೈವ್ ನೋಡ್ತೀರಾ ಲೈವಲ್ಲಿ ಮೆಸ ಸಂಕಲ್ಪ ಆಗೋದು ನೋಡ್ತೀರಾ ಎಲ್ಲ ಹೋಮಗಳ ಲೈವ್ ನೋಡ್ತೀರಾ ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ಅಷ್ಟ ಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ ಶುಕ್ರವಾರ ಹೋಮ ಶನಿವಾರ ಅಥವಾ ಭಾನುವಾರ ರಜೆ ಇರತಕ್ಕಂಥದ್ದು ಅದರಿಂದಾಗಿ ಸೋಮವಾರ ದಿವಸ ಬೆಳಗ್ಗೆ ನಾವು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ ಅದು ನಿಮಗೆ ನಿಮ್ಮ ಬಂದು ಸೇರಿದ್ರೆ ಸಾಕೋದು ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ದರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಒಳ್ಳೇದಾಗಲಿ ವೀಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ವೀಡಿಯೋ ಹೆಚ್ಚಾಗಬೇಕಾದ್ರಿಂದ ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡಲಿಕ್ಕೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಲ್ಲಾಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ ಮುಂದಿನಲ್ಲಿ ಮತ್ತೆ ಪುನಃ ಸಿಗ್ತೇನೆ ಎಲ್ಲರಿಗೂ ಸಹ ಒಳ್ಳೆಯದಾಗ್ಲಿ ಲೋಕ ಭವಂತು ನಾರಾಯಣ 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 ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರುಪ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂಫ್ ॐ ह्रीं स्फुरस्फुर प्रस्फुर प्रस्फुर घोर घोरतरतनुरूप चट चट प्रचट प्रचटकः कः वम वम बन्ध बन्ध घातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोरतरतनुरूप चट चट प्रचट प्रचटकः कः वम वम हुं फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चटचट प्रचट प्रचटकः कः वम वम बन्धबन्धघातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चट चट प्रचट प्रचटकः कः वम वम बन्धबन्धघातयघातय हुंफट्